ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನು ಮಾಡಿದ್ವಿ? ಕನಕದಾಸರ ಬಗ್ಗೆ ವಿಜಯದಾಸರು ಹೇಳ್ತಾ ಕಾಗಿನೆಲೆಗೆ ಹೋದಾಗ ಕನಕದಾಸರಿಗೆ ಕಾಗಿನೆಲೆ ಆದಿಕೇಶವ ವಾಸ್ ಸೋ ಕ್ಲೋಸ್ ಅಲ್ವಾ, ಹಾಗಾಗಿ ಆದಿಕೇಶವನ ಸನ್ನಿಧಿಗೆ ಬಂದಿದ್ದೀನಿ ಅಂದರೆ should say something about ಕನಕದಾಸರು ಅಂತ ಹೇಳಿಬಿಟ್ಟು, ಕನಕದಾಸರು ಉಡುಪಿಲಿದ್ದಾಗ ಏನಾಯಿತು ಅವ್ರ ಜೊತೆಗೆ, ಅವ್ರ ಹೊಟ್ಟೆ ಹಸುವು ಅಂತ ಹೇಳಿದಾಗ ಭಗವಂತ ಹಿಮ್ಸೆಲ್ಫ್ ಬಂದ್ಬಿಟ್ಟು ಒಡವೆ ಕೊಟ್ಟು ಅವರನ್ನ ಯಾವ ರೀತಿ ನೋಡ್ಕೊಂಡ್ರು ಅನ್ನೋದನ್ನ ಎಸ್ಟರ್ಡೇ we found out. ಆಮೇಲೆ ಅದೇ ಥರ ನೈಟ್ ಆಸ್ we ನಾವು ಡಿಸ್ಕಸ್ಡ್, ನೈಟ್ ಏನು ಕತೆ ಅವ್ರದ್ದು, ಭಜನೆ ಎಲ್ಲ ಆದಮೇಲೆ ಅಗೇನ್ ಪಾಸ್ ಟೈಮ್ಗಳನ್ನ ಡಿಸ್ಕಸ್ ಮಾಡೋದು ಅವ್ರದ್ದು ನೈಟ್. ಆಗ ಒಬ್ಬರು ಭಕ್ತರು ಹೇಳ್ತಾರಂತೆ, ಇನ್ನೂ ಒಂದೆರಡು ಹೇಳ್ತೀರಾ ಕತೆಗಳು ನಮಗೆ ಕನಕದಾಸರ ಬಗ್ಗೆ ಅವ್ರ ಲೈಫಲ್ಲಿ ಆಗಿದ್ದು ಅಂತ ಹೇಳಿದಾಗ ವಿಜಯದಾಸರು ಸ್ಟಾರ್ಟ್ ನರೇಟಿಂಗ್ this. ವಿಜಯದಾಸರು ಯಾಕೆ ಇಷ್ಟು ಅಥೆಂಟಿಕೇಟೆಡ್ ಆಗಿ ಹೇಳ್ತಾರೆ ಅಂದರೆ, ಕನಕದಾಸರು was the contemporary of Purandaradasa. That means ವಿಜಯದಾಸರದು previous ಲೈಫಲ್ಲಿ ಪುರಂದರದಾಸರು ವಾಸ್ his father ಅಲ್ವಾ. ಸೊ ವಿಜಯದಾಸರು was Guru Madhvapati, the youngest son of ಪುರಂದರದಾಸರು. ಅದಕ್ಕೋಸ್ಕರ ಜೊತೆಲಿದ್ದು ನೋಡಿದ್ರಿಂದ ಇಷ್ಟು ಅಥೆಂಟಿಕ್ ಆಗಿ ಕನಕದಾಸರ ಕತೆಗಳನ್ನ ನಮಗೆ ಹೇಳ್ತಾ ಇದ್ದಾರೆ. ಸೊ ಒಂದ್ಸರಿ ಏನಾಯ್ತಂತೆ, so as I told yesterday, ಕನಕದಾಸರು was the disciple of Shri ವ್ಯಾಸರಾಜರು. So ವ್ಯಾಸರಾಜರು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇದ್ರು. ಸೊ ಅವ್ರನ್ನ ಏನ್ ಮಾಡಿದ್ದಾರೆ, ಮೇನೆ ಅಂತ ಕರಿತೀವಿ, ಲೈಕ್ ಪಲ್ಲಕ್ಕಿ, ಪಾಲ್ಕಿ ಅಂತ ಹೇಳ್ತೀವಲ್ಲ, ಆ ಪಲ್ಲಕ್ಕಿಲಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ವ್ಯಾಸರಾಜರನ್ನ. ಹಿಂದ್ಗಡೆ ಎಲ್ಲ ಅವ್ರ ಡಿಸೈಪಲ್ಸು, ಬೇರೆಯವರು ಭಕ್ತರು ಅವರೆಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಆಗ when they were crossing that area, ಕನಕದಾಸರಿಗೆ ಒಂದು ಸಣ್ಣದು ಒಂದು ಇದು ಕಾಣಿಸ್ತಂತೆ. ಅಲ್ಲಿ ಏನಾಗಿದೆ, ತುಳಸಿ ವನ ಅದು. ಅಂದರೆ ತುಳಸಿನ ತುಂಬ ಚೆನ್ನಾಗಿ ಬೆಳೆದಿತ್ತಂತೆ, ತುಳಸಿ ಸಿಕ್ಕಾಪಟ್ಟೆ ತುಳಸಿ ಬೆಳೆದಿತ್ತಂತೆ. ಕನಕದಾಸರಿಗೆ ತುಂಬ ಖುಷಿಯಾಗೋಯ್ತಂತೆ. ಯೂಶ್ವಲಿ ಕೃಷ್ಣನ್ಗೆ ತುಳಸಿ ಅರ್ಚನೆ ತುಂಬ ಫೇಮಸ್ಸು, ಎಲ್ಲಿ ಹೋದರೂ ಕೂಡ ವಿಷ್ಣುಗೆ ಅವು ತುಳಸಿಗೆ ತುಂಬ ಇದು ಮಾಡ್ತಾರೆ, ತುಳಸಿಯಲ್ಲಿ ವರ್ಷಿಪ್ ಮಾಡುವಂಥದ್ದು. ಹಾಗಾಗಿ ಕನಕದಾಸರಿಗೆ ಅನ್ಸುತ್ತಂತೆ, ಅಯ್ಯೋ ಎಷ್ಟು ಎಳೆ ಎಳೆ ತುಳಸಿಗಳಿದೆ, ಇದನ್ನು ತಗೊಂಡು ಭಗವಂತನಿಗೆ ಅರ್ಚನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಈ ತುಳಸಿಯಿಂದ. But he is not eligible to do so, ಆಯಿತಾ. ಹಾಗಾಗಿ ಅವ್ರಿಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ, ನೋಡೋಕೆ ಅಷ್ಟು ಖುಷಿ ಆಗುತ್ತೆ. ಸೊ ಅವ್ರು ನೋಡಿ, ಸಮ್ಟೈಮ್ಸ್ what happens, ಯಾವುದಾದ್ರೂ ಒಳ್ಳೆ ಹೂವು ನೋಡ್ತೀವಿ, ನೋಡಿದ ತಕ್ಷಣ ನಮ್ಗೇನು ಅನ್ಸುತ್ತೆ, ಅದನ್ನು ಕಿತ್ಬಿಟ್ಟು ನಾವು ಮುಡ್ಕೊಳ್ಳೋಣ ಅಂತ ಅನ್ಸುತ್ತೆ. ಬಟ್ ಕನಕದಾಸರು ವಾಸ್ not like that. ಭಗವಂತನ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಇದನ್ನ. So his thinking was like that. ಆಗ ಅವ್ರು ಏನು ಯೋಚನೆ ಮಾಡ್ತಾರಂತೆ, ವ್ಯಾಸರಾಜರು ವಾಸ್ ಕ್ಯಾರಿಂಗ್ his ಸಂಪುಟ. ನಾನು ಹೇಳ್ದಂಗೆ ಅವ್ರವರೇ ಮಠಕ್ಕಾಗಿರುವಂಥ ಪ್ರತಿಮೆಗಳಿರುತ್ತೆ, ಅದನ್ನ ಒಂದು ಬಾಕ್ಸ್ಗಳಲ್ಲಿ ಇಟ್ಕೊಂಡು ಅವ್ರು ಹೋಗ್ತಾ ಇರ್ತಾರೆ, ಎಲ್ಲಿ ಹೋಗ್ತಾರೋ ಅಲ್ಲಿ. ಆ ಸಂಪುಟದೊಳಗಡೆ ಗೋಪಾಲಕೃಷ್ಣ, ವ್ಯಾಸರಾಜ ಮಠದ್ದು ನಾನು ಹೇಳಿದೆ ಪ್ರತಿಮೆ ಗೋಪಾಲಕೃಷ್ಣ. ಸೊ ಆ ಗೋಪಾಲಕೃಷ್ಣನ್ಗೆ ವ್ಯಾಸರಾಜರು ಈ ತುಳಸಿಯಿಂದ ಅರ್ಚನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತಲ್ವಾ ಅಂತ ಅನ್ಕೊಂಡು ಅವ್ರೇನ್ ಮಾಡ್ತಾರಂತೆ, ಇಮ್ಯಾಜಿನ್ ಮಾಡ್ಕೋತಾರಂತೆ, ಈ ತುಳಸಿನ ವ್ಯಾಸರಾಜರು ಆ ಗೋಪಾಲಕೃಷ್ಣ ಪ್ರತಿಮೆಗೆ ಅರ್ಪಣೆ ಮಾಡಿ ಕೃಷ್ಣ ಅರ್ಪಣ ಮಸ್ತು ಅಂದಂಗೆ ಅಂತ ಅವ್ರೇನ್ ಮಾಡ್ತಾರೆ, ಇಮ್ಯಾಜಿನ್ ಮಾಡ್ಕೋತಾರೆ. ಅಷ್ಟು ಮಾಡಿಕೊಂಡು ಅವರು he pass by, ಆ ಏರಿಯಾನ ಪಾಸ್ ಆಗ್ತಾರೆ. ಆಮೇಲೆ ಅವ್ರು ಎಲ್ಲಿ ಹೋಗ್ಬೇಕಾಗಿತ್ತೋ ಅಲ್ಲಿಗೆ ವ್ಯಾಸರಾಜರು ತಲುಪ್ತಾರೆ. ತಲುಪಿ ಆ ಮನೆಯಲ್ಲಿ ಭಿಕ್ಷೆ ಎಲ್ಲ ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ಅವ್ರು ಏನು ಮಾಡಬೇಕು, ಆ ಭಿಕ್ಷೆಗೆ ಹೋಗ್ಬೇಕಾಗಿರೋ ಮನೆಗೆ he will reach.
ಯಾರ ಮನೆಗೆ ಹೋಗ್ಬೇಕಾಗಿತ್ತು ಅಲ್ಲಿ. Then ಅವ್ರೇನ್ ಮಾಡ್ತಾರೆ, ಸ್ನಾನ ಅದು ಇದು ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆಗೆ ಅಂತ ರೆಡಿ ಆಗ್ತಾರೆ. ಯೂಶುವಲ್ ಆಗಿ ಸಂಸ್ಥಾನ ಪೂಜೆಗಳನ್ನ ನೀವು ನೋಡಿದ್ರೆ ಒಳ್ಳೆ ಮಂಟಪ ಜೋಡಿಸಿರ್ತಾರೆ. ಆ ಮಂಟಪದಲ್ಲಿ ಸಂಸ್ಥಾನಕ್ಕೆ ಸೇರಿರೋ ಪ್ರತಿಮೆಗಳನ್ನೆಲ್ಲ ಇಟ್ಟಿರ್ತಾರೆ ಪೂಜೆಗೆ ಅಂತ. ಆವಾಗ ಈ ಹುಡುಗರು, ವ್ಯಾಸರಾಜರು ಶಿಷ್ಯರು ಒಂದ್ 2-3 ಜನ ಇರ್ತಾರಲ್ಲ, ಅವರು ಕೂಡ ನೋಡಿರ್ತಾರೆ ಆ ತುಳಸಿ ವನನ. ಹಾಗಾದ್ರೆ ಈ ಸರಿ ಇಲ್ಲಿಂದಾನೇ ತಗೊಂಬರೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಒಂದ್ 3 ಜನ ಹುಡುಗರು ಹೋಗ್ಬಿಟ್ಟು ಬೌಲ್ ತುಂಬಾ ತುಳಸಿಗಳನ್ನ ತುಂಬಿಸ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ವ್ಯಾಸರಾಜರ ಮುಂದೆ ಇಡ್ತಾರೆ ಪೂಜೆ ಟೈಮ್ಗೆ. ಬಟ್ ಯೂಶ್ವಲಿ ಏನು ಅಂದ್ರೆ, ಹೋಗಿರೋ ಏರಿಯಾಲೆಲ್ಲ ನಮ್ಗೆ ತುಳಸಿ ಸಿಗ್ಬೇಕು ಅಂತಿಲ್ಲ. ಅದಕ್ಕೇನೆ ಏನ್ ಮಾಡ್ತಾರೆ, ಬೈ ಡಿಫಾಲ್ಟು ಒಂದಷ್ಟು ತುಳಸಿನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಎಮರ್ಜೆನ್ಸಿಗೆ ಇವಾಗ ಪೂಜೆ ಮಾಡ್ಲೇಬೇಕು, ತುಳಸಿ ಇಲ್ದಂಗಂತೂ ಪೂಜೆ ಮಾಡಕ್ ಆಗೋದಿಲ್ಲ. ಆದ್ರೆ ಆ ಜಾಗದಲ್ಲಿ ಎಲ್ಲೂ ತುಳಸಿ ಸಿಗ್ಲಿಲ್ಲ, ಆಗೇನ್ ಮಾಡೋದು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಒಂದಷ್ಟು ತುಳಸಿನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ, ಬೇಕಾಗತ್ತೆ ಯೂಸ್ಗೆ ಅಂತ. ಆಗ ವ್ಯಾಸರಾಜರು ಏನ್ ಮಾಡಿದ್ರಂತೆ, ಈ ಹುಡುಗರು ಇಷ್ಟು ಫ್ರೆಶ್ ತುಳಸಿನ ತಂದಿದ್ದಾರೆ, ಸೇಮ್ ವನ ಅದೇ ಫೀಲ್ಡಿಂದಾನೇ ತಂದಿದ್ದಾರೆ. ಆದ್ರೆ ವ್ಯಾಸರಾಜರು ಅದನ್ನ ನೋಡ್ಲೂ ಇಲ್ವಂತೆ. ಅವ್ರು ಮತ್ತೆ ಏನ್ ಮಾಡಿದ್ರಂತೆ, ಅವ್ರ ಬಾಕ್ಸ್ ಅಲ್ಲಿ ಏನಕ್ಕೆ ಸೇವ್ ಮಾಡಿ ಇಟ್ಕೊಂಡಿರ್ತಾರಲ್ಲ ತುಳಸಿನ ಬೇಕಾಗತ್ತೆ ಅಂತ, ಆ ತುಳಸಿಯಿಂದನೇ ಅರ್ಚನೆ ಮಾಡಿ ಮುಗಿಸ್ಬಿಟ್ರಂತೆ. ಹುಡುಗರು ಪೂಜೆ ಟೈಮಲ್ಲಿ ಏನೂ ಕೇಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ, ದೇವರ್ ಕ್ವಯಟ್. ಪೂಜೆ ಆಯ್ತು, ಪೂಜೆ ಆದ್ಮೇಲೆ ಭಿಕ್ಷೆ ಆಯ್ತು, ಅದಾದ್ಮೇಲೆ ಮತ್ತೆ ರಾತ್ರಿ ಆಯ್ತು, ರಾತ್ರಿ ಆದ್ಮೇಲೆ ತೊಟ್ಲು ಪೂಜೆ ಆಯ್ತು, ಶಯನ ಆರತಿ ಆಯ್ತು, ಎಲ್ಲ ಆಯ್ತು. ಇನ್ನೇನ್ ಪ್ರೋಗ್ರಾಮ್ ಎಂಡ್ ಆಗ್ತಾ ಇದೆ ಅಂದಾಗ ಹುಡುಗರು ಕೇಳಿದ್ರಂತೆ, ನಾವ್ ಇಷ್ಟೊಂದು ಇಂಟ್ರೆಸ್ಟಿಂದ ಅಷ್ಟು ಚೆನ್ನಾಗಿ ಆ ಫೀಲ್ಡಲ್ಲಿ ಬೆಳೆದಿತ್ತು ತುಳಸಿನ, ನಾವು ಅಷ್ಟು ಮಡಿಯಿಂದ ತಗೊಂಬಂದ್ವಿ ತುಳಸಿನ ನೀವು ಪೂಜೆ ಮಾಡ್ಲಿ ಅಂದ್ಬಿಟ್ಟು, ಆದ್ರೆ ನೀವು ಅದನ್ನ ಮುಟ್ಕೂಡು ಮುಟ್ಲಿಲ್ವಲ್ಲ, ನೀವು ಯಾವುದೋ ತುಳಸಿ ನಾವು ಆಲ್ರೆಡಿ ಸೇವ್ ಮಾಡಿ ಏನ್ ಇಟ್ಕೊಂಡಿದ್ವಲ್ಲ ಅದನ್ನೇ ಉಪಯೋಗಿಸಿದ್ರಲ್ಲ, ಯಾಕೆ ಅಂತ ಕಾರಣ ತಿಳ್ಕೊಬೋದಾ ನಾವು ಅಂತ ಕೇಳ್ತಾರಂತೆ. See, they did not question, ಯಾಕೆ ನಮ್ದು ಉಪಯೋಗಿಸ್ಲಿಲ್ಲ ನೀವು, ಅದನ್ನ ಯಾಕೆ ಉಪಯೋಗಿಸಿದ್ರಿ ಹಾಗೆ ಕೇಳಲಿಲ್ಲ. ಅವ್ರಿಗೆ ಗೊತ್ತು ಗುರುಗಳು ಏನ್ ಮಾಡಿದ್ರು ಕೂಡ ಕರೆಕ್ಟಾಗೇ ಮಾಡಿರ್ತಾರೆ ಅಂತ. ನಾವು ಕಾರಣ ತಿಳ್ಕೊಬೋದಾ? ನಮ್ಗಂತೂ ಎಕ್ಸ್ಟರ್ನಲ್ ಏನ್ ಕಾಣಿಸಿದೆ, ಅವ್ರು ತುಳಸಿ ಕೊಟ್ಟಿದ್ದಾರೆ, ಅದನ್ನ ಅವ್ರು ಯೂಸ್ ಮಾಡಿಲ್ಲ. ದೋ it was fresh ತುಳಸಿ, ಆಗ್ತಾನೆ ಗಿಡದಿಂದ ಕಿತ್ತು ತಂದಿರೋ ತುಳಸಿ ಆಗಿದ್ರು ಕೂಡ ಗುರುಗಳು ಉಪಯೋಗಿಸಿಲ್ಲ ಅದನ್ನ. ಏನಕ್ಕೆ ಅಂತ ರೀಸನ್ ತಿಳ್ಕೊಬೋದಾ ಅಂತಂದಾಗ ಆಗ ಗುರುಗಳು ಹೇಳ್ತಾರಂತೆ, ಇಲ್ಲ ಇದು ಆಲ್ರೆಡಿ ನೈರ್ಮಲ್ಯ ಆಗೋಗಿದೆ ಅಂತ ಹೇಳ್ತಾರಂತೆ. ನೈರ್ಮಲ್ಯ ಅಂದ್ರೆ ಭಗವಂತನ್ಗೆ ಆಲ್ರೆಡಿ ಕೊಟ್ಟ ಆಗೋಗಿದೆ ಇದನ್ನ. ಅಂದ್ರೆ ಫಾರ್ ಎಕ್ಸಾಂಪಲ್, ಇವತ್ತು ನಾನು ಭಗವಂತನ ಮೇಲೆ ಒಂದು ಹೂವ ಇಟ್ಟಿರ್ತೀನಿ ಅಂತ ಅನ್ಕೊಳ್ಳೋಣ. ನಾಳೆ ಏನಾಗುತ್ತೆ, ಅದು ನೈರ್ಮಲ್ಯ ಆಗುತ್ತೆ. ಅಂದ್ರೆ ಭಗವಂತನ್ಗೆ ಮತ್ತೆ ಅದನ್ನ ಕೊಡಕ್ಕಾಗಲ್ಲ ನಾನು, ಯಾಕಂದ್ರೆ ಆಲ್ರೆಡಿ ಭಗವಂತನ್ ಕೊಟ್ಟಿದ್ದೀನಲ್ಲ ಆ ಹೂವನ, ಅದು ನೈರ್ಮಲ್ಯ ಅಂತ ಅನ್ನಿಸ್ಕೊಳುತ್ತೆ, ಅದು ಹಳೆ ಹೂವಾಗುತ್ತೆ. ಅದನ್ನ ಫ್ರೆಶ್ ಆಗಿ ಮತ್ತೆ ಹೊಸದಾಗಿ ಕೊಡ್ಬೇಕು ನಾನು. ಆಗ ಈ ಹುಡುಗರು ಕೇಳ್ತಾರಂತೆ, ಅಲ್ಲ ನೈರ್ಮಲ್ಯ ಹೆಂಗಾಯ್ತು, ನಾವೇ ಹೋಗಿ ಗಿಡದಿಂದ ಕಿತ್ಕೊಂಡ್ ಬಂದಿದೀವಿ ಅದನ್ನ ಅಂತಂದಾಗ ವ್ಯಾಸರಾಜರು ಹೇಳ್ತಾರಂತೆ, ಇಲ್ಲ ಕನಕಪ್ಪ ಆಲ್ರೆಡಿ ಅದನ್ನ ನನ್ನಿಂದ ಗೋಪಾಲಕೃಷ್ಣನ್ಗೆ ಅದು ಅರ್ಪಿತ ಆಗ್ಲಿ ಅಂತ ಹೇಳಿ ಕೃಷ್ಣಾರ್ಪಣ ಮಾಡಿಬಿಟ್ಟಿದ್ದಾನೆ ಅವನು, ಹಾಗಾಗಿ ಭಗವಂತ ಸ್ವೀಕಾರ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ತಾರಂತೆ. See, that was the height of devotion. ಆ ಭಗವಂತನ್ಗೆ ಒಂದು ಫೀಲ್ಡಲ್ಲಿ ಗಿಡ ನೋಡ್ಕೊಂಡು ಕೃಷ್ಣಾರ್ಪಣ ಮಸ್ತು ಅಂತ ಕನಕದಾಸರು ಮಾಡಿದ್ರೆ ಅದು ಅವ್ರು ಮಾಡಿಲ್ಲ, ವ್ಯಾಸರಾಜರಿಂದ ಅದು ದೇವ್ರಿಗೆ ಹೋಗ್ಲಿ ಕೃಷ್ಣಾರ್ಪಣ ಮಸ್ತು ಅನ್ಕೊಂಡ್ರು ಕೂಡ ವ್ಯಾಸರಾಜರಿಗೆ ಅದು ಗೊತ್ತಾಗಿ ಅವ್ರು ಆಲ್ರೆಡಿ ಅದನ್ನ ಗೋಪಾಲಕೃಷ್ಣಂಗೆ ಅರ್ಚನೆ ಮಾಡೋರ್ ತರ ಮಾಡಿ ಕೃಷ್ಣಾರ್ಪಣ ಅವರು ಮಾಡಿದ್ದಾರೆ. ಹೇಗೆ ಅವರಿಬ್ರು ಮಧ್ಯೆ ಕನೆಕ್ಷನ್, ಮೆಂಟಲ್ ಆಗಿ ನಾನು ಹೇಳ್ತಾ ಇರೋದು, ಮೆಂಟಲಿ ಕನೆಕ್ಷನ್. ಇದರಲ್ಲೇ ವಿತ್ ರಿಲೇಟೆಡ್ ಟು this ಹೇಳಬೇಕು ಅಂತಂದ್ರೆ, ವ್ಯಾಸರಾಜರು ಮಾನಸ ಪೂಜೆ ಮಾಡೋದ್ರಲ್ಲಿ ಅಂದ್ರೆ ಮೆಂಟಲಿ ಒಳಗಡೆಯಿಂದನೇ ವಿತ್ ಇನ್ ಹಿಮ್ಸೆಲ್ಫ್, ಅಂದ್ರೆ ಹೊರಗಡೆ ಏನು ಪರಿಕರ ಬೇಕಾಗಿಲ್ಲ, ಭಗವಂತನ ಮೂರ್ತಿ ಬೇಕಾಗಿಲ್ಲ, ಹೂವ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಒಳಗಡೆಯಿಂದನೇ ಇಮ್ಯಾಜಿನ್ ಮಾಡ್ಕೊಂಡು, ನಾವಾದ್ರೆ ಇಮ್ಯಾಜಿನ್ ಮಾಡ್ಕೋಬೇಕು, ಬಟ್ ಅವ್ರು ಇಮ್ಯಾಜಿನ್ ಮಾಡ್ಕೊಳೋದಲ್ಲ. Imagine is the wrong word which I used, but to get to know, ನಿಮ್ಗೊಂದು ಐಡಿಯಾ ಸಿಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವರು ಹೊರಗಡೆಯಿಂದ ಯಾವುದು ಐಟಮ್ಸ್ ಕಾಣಿಸ್ತಾ ಇದೆ ಅದನ್ನ ಒಳಗಡೆಯೇ ಅವರು ಅದರ ಸನ್ನಿಧಾನ ತಗೋತಾರೆ. ತಗೊಂಡು ಅವ್ರು ಏನ್ ಮಾಡ್ತಾರೆ, ಹೊರಗಡೆ ಇನ್ಸ್ಟ್ರೂಮೆಂಟ್ಗಳು ಯೂಸ್ ಮಾಡೋ ಬದಲು ಒಳಗಡೆಯಿಂದನೇ ಅವ್ರು ಪೂಜೆ ಮಾಡ್ತಾ ಇರ್ತಾರೆ, ಆಯ್ತಾ? ಆ ರೀತಿ ಒಳಗಡೆನೇ ಒಂದು ಮಂಟಪನ ಅವರು ಕಲ್ಪನೆ ಮಾಡ್ಕೋತಾರೆ. ಕಲ್ಪನೆ ಮಾಡ್ಕೊಳಲ್ಲ, ಮತ್ತೆ imagine is the wrong word. ಒಳಗಡೆನೆ ಅವ್ರಿಗೊಂದು ಮಂಟಪ ಕಾಣಿಸ್ಕೊಳುತ್ತೆ. ಆ ಮಂಟಪದಲ್ಲಿ ಅವ್ರು ಹೊರಗಡೆ ಹೇಗೆ ಇಡ್ತಾ ಇದ್ರು ಅದೇ ರೀತಿ ಪ್ರತಿಮೆಗಳನ್ನ ಇಡ್ತಾರೆ, ಅದೇ ತರ ಪೂಜೆ ಮಾಡ್ತಾರೆ, ಅದೇ ತರ ಎಲ್ಲ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ ಅವರು. ಅಲ್ಲೇನೆ ಗೋಪಾಲ್ ಕೃಷ್ಣನ್ ಕೂಡಿಸ್ತಾರೆ, ಎಲ್ಲ ಮಾಡ್ತಾರಲ್ವಾ. ಸೊ ವ್ಯಾಸರಾಜರು ಒಂದು ದಿನ ಮಠದ ಒಳಗಡೆ ಅವರು ಇದೇ ರೀತಿ ಧ್ಯಾನಸ್ಥರಾಗಿ ಕೂತ್ಕೊಂಡು ಇಂಟರ್ನಲಿ ಪೂಜೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ವ್ಯಾಸರಾಜರು. ಮಠದ ಹೊರಗಡೆ ಜಗ್ಲೀಲಿ ಕನಕದಾಸರು ಕೂತಿದಾರಂತೆ. ನಮ್ಗೆ ಕಿಟಕಿಲೆಲ್ಲೋ ಕಾಣಿಸ್ತಾ ಇದೆ, that is different thing. ಒಳಗಡೆ ಪೂಜೆ ಮಾಡ್ತಾ ಇದ್ದಾರಪ್ಪ, ನಾನು ಹೊರಗಡೆ ಕೂತಿದ್ದೀನಿ, ನನಗೆ ಕಾಣಿಸ್ತಾ ಇದೆ ಅಂತ. But that was not the thing. External ಪೂಜೆ ಅಲ್ಲ, ಇಂಟರ್ನಲ್ಲಿ ಪೂಜೆ ಮಾಡ್ತಾ ಇರೋದು ಅವ್ರು, ವರ್ಷಿಪ್ ಮಾಡ್ತಾ ಇರೋದು. ಅವ್ರು ಇಂಟರ್ನಲ್ ಆಗಿ ವರ್ಷಿಪ್ ಮಾಡ್ತಾ ಇರೋದು ಕನಕದಾಸರಿಗೆ ಹೆಂಗ್ ಗೊತ್ತಾಗ್ಬೇಕು? ಆಗ ಕನಕದಾಸರು ಏನ್ ಮಾಡ್ತಾರಂತೆ ಗೊತ್ತಾ, ವ್ಯಾಸರಾಜರಿಗೆ ಹೇಳ್ತಾರಂತೆ, ಗುರುಗಳೇ ಮಂಟಪ ಇನ್ನೊಂದ್ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರೋದು ಅಂತ. ಸಿ, ಆ ಮಂಟಪನ ಒಳಗಡೆ ನೋಡ್ತಾ ಇರೋದು ಯಾರು? ವ್ಯಾಸರಾಜರು. ಕನಕದಾಸರು ಹೇಳ್ತಾರಂತೆ ಮಂಟಪ ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿರೋದು ಅಂತ. How did he came to know that ವ್ಯಾಸರಾಜರು ಮನಸ್ಸೊಳಗಡೆ ಯಾವ ರೀತಿ ಪೂಜೆ ಮಾಡ್ತಾ ಇದ್ದಾರೆ ಅಂತ? ಗೊತ್ತಾಯ್ತಾ? We cannot even imagine this. ಇವಾಗ ನನ್ನ ಮೈಂಡ್ ಒಳಗಡೆ ಏನು ಓಡ್ತಾ ಇದೆ, ನಾನು ಹೊರಗಡೆ ಏನೋ ಮಾತಾಡ್ತಾ ಇದ್ದೀನಿ, ಮೈಂಡ್ ಒಳಗಡೆ something is going on. Can any one of you judge ನನ್ನ ಮೈಂಡ್ ಒಳಗಡೆ ಏನಾಗ್ತಾ ಇದೆ ಅಂತ ಹೇಳ್ತೀರಾ? ಏನಾಗ್ತಾ ಇದೆ ಅಂತ?
ಇಲ್ಲ ma'am. No ma'am.
You cannot. But ಅವರು ಕನಕದಾಸರು ಜಗ್ಲೀಲ್ ಕೂತವರು ವ್ಯಾಸರಾಜರು ಮನಸ್ಸಿನಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಒಂದು ಮಂಟಪ ಕ್ರಿಯೇಟ್ ಮಾಡಿ ಆ ಮಂಟಪದೊಳಗೆ ಗೋಪಾಲಕೃಷ್ಣನ್ ಇಟ್ಟಿದ್ದಾರೆ. ಹೊರಗಡೆ ಕೂತಿರುವಂತ ಕನಕದಾಸರು ಗುರುಗಳೇ ಮಂಟಪ ಇನ್ನೊಂದ್ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರೋದು ಅಂತಂದ್ರಂತೆ. ಹೇಗೆ ನೋಡಿದ್ರಾ? ಅಂದ್ರೆ that is there ತುಂಬಾ ಆ ಲೆವೆಲ್ ಡಿವೋಷನ್ನು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ ನಮ್ಗೆ. ಬಟ್ ನಾವ್ ಇದನ್ನೆಲ್ಲ ಕೇಳೋದ್ರಿಂದ ಏನಾಗುತ್ತೆ ಗೊತ್ತಾ, at least we get the sincerity in whatever the little we are doing. ಅವ್ರು ಆ ಲೆವೆಲ್ಗೆ ನಾವು ಹೋಗೋದು ಬೇಡಪ್ಪ, ಅವರೆಲ್ಲ ತುಂಬಾ ದೊಡ್ಡವರವರು. ಬಟ್ ನಾನು ಹಾಗಾದ್ರೆ ಮಾಡ್ಬೇಕಾದ್ರೆ ಎಷ್ಟು ಸಿನ್ಸಿಯರ್ ಆಗಿ ಮಾಡ್ಬೇಕು? ಮಾಡೋದೇ ಪುಟ್ಟ, ಸಣ್ಣ ಪುಟ್ಟ, ಅವ್ರ ಲೆವೆಲ್ಗಂತೂ ಮಾಡೋಕ್ಕಾಗೋದಿಲ್ಲ, we don't have that capacity. ಹಾಗಾದ್ರೆ ನಮ್ಮ ಲೆವೆಲಲ್ಲಿ ನಾವೆಷ್ಟು ಸಿನ್ಸಿಯಾರಿಟಿ ಮೇಂಟೈನ್ ಮಾಡ್ಕೊಂಡ್ರೆ ಭಗವಂತನಿಗೆ ಪ್ರೀತಿ ಆಗ್ತೀವಿ. ಅದರ್ವೈಸ್ ಏನೋ ಎಲ್ಲಿಂದನೋ ಒಂದು ಮೊಳ ಹೂವು ತಂದು ಹಾಕಿದ ತಕ್ಷಣ we are so great ಅಂತ ಅನ್ಕೋತೀವಿ. ಬಟ್ ಅವ್ರು ನೋಡಿ ಹೂವು ತರೋದು ಇಲ್ಲ, ಮಾಡೋದು ಇಲ್ಲ. ಅಲ್ಲಿರೋ ಹೂವು ನೋಡಿನೇ ಕೃಷ್ಣಾರ್ಪಣ ಅಂದ್ಬಿಟ್ರೆ ತುಳಸಿನ ಡನ್, ಭಗವಂತ ಆಕ್ಸೆಪ್ಟ್ ಮಾಡ್ತಾನೆ. ಸೊ ಹಾಗೆ ಆ ಲೆವೆಲ್ ಡಿವೋಷನ್ ಅದು. ಸೊ ನಾವೇನು ಭಗವಂತನ ಹೊರಗಡೆಯಿಂದ ಮೆಚ್ಚೋದು ಬೇಕಾಗಿಲ್ಲ. ಎಷ್ಟೋ ಹೂವು ತಂದ್ಬಿಟ್ಟೆ ಹಾಕ್ಬಿಟ್ಟೆ, ಎಷ್ಟೋ ಜುವೆಲ್ರಿ ತಂದೆ ಮೈ ಮೇಲೆ ಹಾಕ್ಬಿಟ್ಟೆ ಭಗವಂತನಿಗೆ. ಸಿ, ಹಾಕೋದಕ್ಕೆ ನಾವು ಎವ್ರಿಥಿಂಗ್ is his only ಅಲ್ವಾ, ಅವಂದೇ ಅದು. ನಾವೇನು ತಂದು ಹಾಕೋ ಅಂಥದ್ದು ನಾವು ಕೊಟ್ರೇನೆ ಅವನಿಗುಂಟು, ಇಲ್ದಿದ್ರಿಲ್ಲ. ನಾನು ನೈವೇದ್ಯಕ್ಕಿಟ್ರೇನೆ ಪಾಪ ಅವನು ಊಟ ಮಾಡ್ತಾನೆ, ಇಲ್ದಿದ್ರೆ ಅವನಿಗಿಲ್ಲ ಅನ್ನೋದು ಹೈಟ್ ಆಫ್ ಥಿಂಕಿಂಗ್ ನಮ್ಮದು. ನೈವೇದ್ಯಕ್ಕಿಟ್ರೆ ಅವನಿಗೆ ಹೊಟ್ಟೆ ಹಸಿತಿದೆ ಅಂತ ನಾವು ಇಡ್ತಿಲ್ಲ, ನಮಗೆ ತಿನ್ನಕ್ಕೆ ಊಟ ಬೇಕಲ್ಲ ಪ್ರಸಾದ. ಸೊ ಅದೇ ಥರ ಪ್ರಾಣದೇವರು ವಿಜಯದಾಸರಿಗೆ ಮಾಡಿದ್ರಲ್ಲ ಗುರುಮಧ್ವಪತಿ ಆಗಿದಾಗ, ಪಾತ್ರೆಯಲ್ಲಿ ಏನೂ ಬಿಡ್ದಂಗೆ ಎಲ್ಲ ತಿಂದು ಖಾಲಿ ಮಾಡಿದ್ರೆ ನಮ್ಮ ಕತೆ ಗೊತ್ತಾ. ಅದಕ್ಕೆ ನೋಡಿ ನಮ್ಮ ಹತ್ರ ತಗೊಳೋದೇ ಇಲ್ಲ ಅವನು, ನಾವು ತಿನ್ಕೊಡ್ಲಿ ಅಂತ ಬಿಟ್ಬಿಡ್ತಾರೆ ಅವರು. ಸೊ ಹಾಗೆ ಬರೀ ರಸಗಳನ್ನ ಮಾತ್ರ ಅವ್ರು ಸ್ವೀಕಾರ ಮಾಡ್ತಾರೆ, ಸ್ವಾಖ್ಯ ರಸಗಳನ್ನ. ಹಾಗೆ ಆ ಲೆವೆಲ್ ಆಫ್ ಡಿವೋಷನ್ ಇವ್ರುಗಳ್ದು. ಅದಕ್ಕೆ ನಾವು ನೋಡಿದಾಗ ಹಾಗಾದ್ರೆ ಅವರು ಭಗವಂತನಿಗೆ ಎಷ್ಟು ಹತ್ರ ಇದಾರಲ್ವ, ಅದಕ್ಕೆ ನೋಡು ಅವನು ಹೊಟ್ಟೆ ಹಸಿತಿದೆ ಅಂದಾಗ ಭಗವಂತನ್ ಗೊತ್ತಾಗಿ ಒಂದೊಂದ್ಸರಿ ಇನ್ನೇನು ಮುಗಿತಿದೆ ಅಂದಾಗ ಮತ್ತೇನವ್ರು ಡಿಮ್ಯಾಂಡ್ ಇಡ್ಲಿಲ್ಲ. ಓ ಇವಂದು ಮುಗೀತಿ ಇವಾಗ ಖರ್ಜೂರ ಗೋಡಂಬಿ ದ್ರಾಕ್ಷಿ ಎಲ್ಲ, ಮತ್ತೆ ಹೋದ್ರು ಮತ್ತೆ ಇನ್ನೊಂದು ಒಡವೆ ಕೊಟ್ರು. ಭಗವಂತ ಆ ಲೆವೆಲಲ್ಲಿ ಪರ್ಸನಲ್ ಆಗಿ he is taking care of his devotees. ಯಾಕೆ ಅಂದ್ರೆ ಭಕ್ತರು ಕೂಡ ಅಷ್ಟೇ ಪರ್ಸನಲ್ ಲೆವೆಲಲ್ಲಿ ಭಗವಂತನ ಪ್ರೀತಿ ಮಾಡ್ತಾ ಇದ್ದಾರೆ. ಬಟ್ are we loving ಭಗವಂತ ಇನ್ that much? ಆ ವೇಲ್ ನಾವೇನಾದ್ರೂ ಪ್ರೀತಿ ಮಾಡ್ತಾ ಇದೀವ ಅವನ್ನ? ಮಾಡೋದೇ ಇಲ್ಲ ಅಲ್ವಾ? ಸೊ ಅವಾಗ but how can we demand ಭಗವಂತ ಮಾತ್ರ ನನ್ನ ಡಿಮ್ಯಾಂಡ್ ಎಲ್ಲ ಅವ್ನು ಪೂರೈಸ್ಬಿಡ್ಬೇಕು ಅಂತ, ನಂದು ಇಷ್ಟುದ್ದ ಲಿಸ್ಟನ್ನು ನಾನು ಹಾಕ್ಬಿಟ್ಟು ಅವ್ನು ನಂದನ್ನೆಲ್ಲ ಕೇಳಬೇಕು ಅಂದರೆ we are so selfish ಅಲ್ವಾ? ಸೊ ಆ ಥರ ಅಲ್ಲ, ಹಂಗೆ ಮಾಡೋಕ್ಕಾಗೋದಿಲ್ಲ. That is not the relationship ಅಂತ. ಸೊ ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಇನ್ಸಿಡೆಂಟ್ ಹೇಳ್ತಾರೆ ಅವರು. This is even more interesting incident. So ವ್ಯಾಸರಾಜರ ಕಾಲದಲ್ಲಿ ವ್ಯಾಸರಾಜರು ಇದ್ದಾಗ ತುಂಬ ಜನ ಅವರು ಶಿಷ್ಯರು, ವಿದ್ವಾಂಸರು, so many people used to be around them. So some people scholars ಅಂತ ತೋರಿಸ್ಕೊಂಡು ಕೂಡ ಹೊರಗಡೆ ತೋರಿಸ್ಕೊಳಕ್ ಮಾತ್ರ ಸ್ಕಾಲರ್ಸು, ಬಟ್ ಒಳಗಡೆ ಆ ಸ್ಕಾಲರ್ಲಿ ನೇಚರ್ ಅವರು ಏನೆಲ್ಲ ಫಾಲೋ ಮಾಡಬೇಕಾಗಿತ್ತು ಪ್ರಿನ್ಸಿಪಲ್ಸ್ನ, they never used to do that. ಹೊರಗಡೆಯಿಂದ ಜನಕ್ಕೆ ಹೆದರ್ಸೋಕ್ ಮಾತ್ರ ಒಳ್ಳೆ ವಿದ್ವಾಂಸರ ಥರ ತೋರಿಸ್ಕೋತಾ ಇದ್ರು ಅವರು. ಸೊ ಹೊರಗಡೆಯಿಂದ ಎಲ್ಲ ರೀತಿ, ಆದರೆ ಒಳಗಡೆಯಿಂದ ಅವರು ಅಷ್ಟು ಸಿಸ್ಟಮ್ಯಾಟಿಕ್ ಆಗಿರಲಿಲ್ಲ ಇನ್ their attitude. ಅದನ್ನ ಒಂದಷ್ಟು ಜನ ಬಂದು ವ್ಯಾಸರಾಜರ ಹತ್ರ ಕಂಪ್ಲೇಂಟ್ ಮಾಡ್ತಾರಂತೆ, ಅವ್ರು ಹೊರಗಡೆ ತೋರಿಸ್ಕೊಳಕ್ ಮಾತ್ರ ಹಾಗಿದ್ದಾರೆ ವಿದ್ವಾಂಸರ ಥರ, ಒಳಗಡೆ ಅಷ್ಟೊಂದು ಅವರು ಪ್ಯೂರಿಟಿ ಮೇಂಟೈನ್ ಮಾಡ್ತಾ ಇಲ್ಲ, they are not following the instructions ಅಂತ ಅಂದಾಗ ವ್ಯಾಸರಾಜರು ಹೇಳಿದ್ರಂತೆ, ಸಿ ಇಂಟರ್ನಲ್ ಪ್ಯೂರಿಫಿಕೇಶನ್ ಅನ್ನೋ ಅಂಥದ್ದು we cannot check, ನಾವು ಹೇಳಕ್ಕಾಗಲ್ಲ ಅವ್ರಿಗೆ ಅದನ್ನೆಲ್ಲ, ಅದು ಅವರಾಗ ಅವರೇ ಬೆಳೆಸ್ಕೋಬೇಕು ಅದನ್ನ. ಏನೋ ಎಕ್ಸ್ಟರ್ನಲ್ ಆಗಿ ಮಿಸ್ಟೇಕ್ಸ್ ಏನೋ ಕಾಣಿಸ್ತು ನಮಗೆ, we can tell them, ನೋಡಪ್ಪ ನೀನು ಇಲ್ಲಿ ಈ ರೀತಿ ಮಿಸ್ಟೇಕ್ ಮಾಡ್ತಾ ಇದೆಯಾ, ಕರೆಕ್ಟ್ it ಅಂತ. ಇಂಟರ್ನಲ್ ಆಗಿ ಅವ್ರೇನಾದ್ರೂ ರಾಂಗ್ ಇದ್ರೆ ಅದನ್ನ ಅವರೇ ಕರೆಕ್ಟ್ ಮಾಡ್ಕೋಬೇಕು, ನಾವು ಅದಕ್ಕೆಲ್ಲ ಅಷ್ಟು ಇಳಿಯಕ್ ಆಗೋದಿಲ್ಲ ಅಂತ ಹೇಳ್ತಾರಂತೆ ವ್ಯಾಸರಾಜರು. ಆಗ ಬೇರೆಯವ್ರು ಹೇಳ್ತಾರಂತೆ, ಅಲ್ಲ ನೀವೇನೋ ಹೇಳ್ತೀರಾ, but we have to sit with them and ಪ್ರಸಾದ ತಗೋಬೇಕು ಜೊತೆಯಲ್ಲೇನೆ. We have to honour the prasadam with them. ನಮ್ಗೊಂಥರ ಅನ್ಸುತ್ತೆ ಅವ್ರ ಜೊತೆ, ಯಾಕಂದ್ರೆ ಹೊರಗಡೆ ಒಂಥರ ಇರ್ತಾರೆ, ಒಳಗಡೆ ಇನ್ನೇನೋ ಮಾಡ್ತಾ ಇರ್ತಾರೆ, ಗುಪ್ಚುಪ್ ಗುಪ್ಚುಪ್ ಆಗಿ. ಹೊರಗಡೆ ತೋರಿಸ್ಕೊಳಕ್ ಮಾತ್ರ ಭಾರಿ ಸ್ಕಾಲರ್ಲಿ ಪೀಪಲ್ಗಳ ತರ ಇರ್ತಾರೆ, ವಿದ್ವಾಂಸರುಗಳ ತರ ಇರ್ತಾರೆ, ಆದ್ರೆ ಒಳಗಡೆ ಆಟಿಟ್ಯೂಡ್ ಚೆನ್ನಾಗಿರಲ್ಲ. ಅಂಥವ್ರ ಜೊತೆ ಕುತ್ಕೊಂಡು ಊಟ ಮಾಡ್ಬೇಕು ಅಂದ್ರೆ ನಮಗ್ ತುಂಬಾ ಬೇಜಾರಾಗ್ತಾ ಇದೆ, ಅದಕ್ಕೆ ನೀವು ಹೇಗಾದ್ರೂ ಮಾಡಿ ಸ್ವಲ್ಪ ಬುದ್ಧಿ ಕಲಿಸ್ಬೇಕಲ್ಲ ಅವ್ರಿಗೆ ಅಂತ ಇವರು ರಿಕ್ವೆಸ್ಟ್ ಮಾಡ್ತಾರೆ. ಆಗ ವ್ಯಾಸರಾಜರು ಆಯ್ತು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ದಶಮಿ ದಿನ ಅವತ್ತು, ದಶಮಿ ಅಂದ್ರೆ ಮಾರನೇ ದಿನ ಏಕಾದಶಿ, ಉಪವಾಸ ಇರಬೇಕು ಅಲ್ವಾ, ದಶಮಿ ದಿನ. ಆ ದಿನ ಕರೆದ್ಬಿಟ್ಟು ಏನ್ ಮಾಡ್ತಾರಂತೆ, ಯಾವ್ಯಾವ ವಿದ್ವಾಂಸರ ಮೇಲೆ ಕಂಪ್ಲೇಂಟ್ ಮಾಡಿದ್ರೋ, ಯಾಕಂದ್ರೆ ಇನ್ ಪಬ್ಲಿಕ್ ಆಗಿ ಜನರಲ್ ಆಗಿ ಅವ್ರಿಗೆಲ್ಲ ಉಗಿಯಕ್ಕಾಗೋದಿಲ್ಲ, that is not good also. So ನಾವ್ ಯಾರಿಗಾದ್ರೂ ಬೈಬೇಕು ಅಂತಂದ್ರೆ ತುಂಬಾ ಪರ್ಸನಲ್ ಆಗಿ ಕರೆದ್ಬಿಟ್ಟು ಬೈಬೇಕು ಅಂತ ಹೇಳ್ತಾರೆ. ಯಾರಿಗಾದ್ರೂ ಪ್ರೈಸ್ ಮಾಡಬೇಕು ಅಂದ್ರೆ ಒಂದ್ 4 ಜನದ ಎದುರುಗಡೆ ಅವ್ರನ್ನ ಹೊಗಳಬೇಕಂತೆ. ಬೈಬೇಕು ಅಂದಾಗ we should not insult them, ತುಂಬಾ ಜನದ ಮಧ್ಯೆ ಇನ್ಸಲ್ಟ್ ಮಾಡಬಾರ್ದು ಅಂತ. ಸೊ ಹಾಗೆ ಅದಕ್ಕೆ ಅವ್ರೇನ್ ಮಾಡ್ತಾರಂತೆ ವ್ಯಾಸರಾಜರು, ಒಂದೊಂದೇ ವಿದ್ವಾಂಸರನ್ನ ಕರೆದು ಕರೆದು ವ್ಯಾಸರಾಜರು, maybe you have heard the story, but see how systematically ವಿಜಯದಾಸರು is explaining. ಫಿಲಮಲ್ಲೆಲ್ಲ ತುಂಬ ಮಸಾಲ ಮಾಡಿ ತೋರಿಸ್ಬಿಡ್ತಾರಪ್ಪ. That is why I don't watch film movies at all. ಅಲ್ಲಿ ತುಂಬಾನೇ ಅಂದರೆ ತುಂಬ ಡ್ರಾಮಾಸು, ತುಂಬ ಮಸಾಲೆಗಳು ಏನೇನೋ ತೋರಿಸ್ಬಿಡ್ತಾರೆ ಹಿಂದೆ ಮುಂದೆ. ಯಾಕಂದರೆ ಜನ should relish ಅಲ್ವಾ, ಆ್ಯಸ್ it is ಕೊಟ್ಟರೆ ನಮ್ಮ ಜನಗಳಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವರು ಇದು ಮಾಡೋದು. ಸೊ ಇಲ್ಲಿ ನೋಡಿ ಈ ಥರ ಅಂದರೆ though they are all scholars, but ಹೊರಗಡೆಯಿಂದ ತೋರಿಸ್ಕೋತಾ ಇದ್ರು ಸ್ಕಾಲರ್ ಥರ, ಒಳಗಡೆಯಿಂದ ಆ ಇದನ್ನ ಅವರು ಪ್ಯೂರಿಟಿನ ಮ್ಯಾನೇಜ್ ಮಾಡ್ತಾ ಇರಲಿಲ್ಲ. ಅಂಥ ಸ್ಕಾಲರ್ಗಳ ಜೊತೆ ಕೂತ್ಕೊಂಡು ಟುಗೆದರ್ ಪ್ರಸಾದ ತಗೊಳೋದಕ್ಕೆ ಕೆಲವೊಂದು ರಿಯಲ್ ಸ್ಕಾಲರ್ಸ್ಗಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಹಾಗಾಗಿ they requested ವ್ಯಾಸರಾಜರು to correct them. So ವ್ಯಾಸರಾಜರು ಕಾಲ್ಸ್ ಇಂಡಿವಿಜುವಲಿ, ಒಬ್ಬೊಬ್ಬರೇ ಸ್ಕಾಲರ್ಗಳನ್ನ ಕರೆದು he will give banana for them to. ಅವ್ರು ಕೊಟ್ಬಿಟ್ಟು ಏನು ಹೇಳ್ತಾರೆ, ಯಾರು ನೋಡದೇ ಇರೋ ಜಾಗದಲ್ಲಿ ಇದನ್ನ ತಿನ್ಕೊಂಡು ಬನ್ನಿ ನೀವು ಅಂತ ಹೇಳ್ತಾರೆ. ಸೊ ಅವ್ರು ಇದ್ದಿದ್ದ ಜಾಗ ತುಂಬ ಪುಟಾಣಿ ಹಳ್ಳಿ, ಅದು ವೆರಿ ಸ್ಮಾಲ್ ವಿಲೇಜ್. ಆ ಹಳ್ಳಿಲೇ ಓಡಾಡ್ತಾ ಇದ್ರೆ ಕಾಣಿಸ್ಬೋದಲ್ವಾ ಯಾರಿಗಾದ್ರು. ಅದಕ್ಕೆ ಅವ್ರೇನ್ ಮಾಡಿದ್ರು, ಬೌಂಡ್ರಿ ಕ್ರಾಸ್ ಮಾಡಿದ್ರು. ಬೌಂಡ್ರಿ ಕ್ರಾಸ್ ಮಾಡ್ಬಿಟ್ಟು ಏನ್ ಮಾಡಿದ್ರು, ಅಲ್ಲಿ ಯಾರೂ ಇರಲಿಲ್ಲ ಜನಗಳು, ಅವ್ರು ಆವಾಗ ತಿಂದ್ಬಿಟ್ರು ಅದನ್ನ, ಆ ಥರ ತಿನ್ಕೊಂಡು ಬಂದ್ರು ಅದನ್ನ. So it was already late night, almost late night, 9 o'clock ಮೀರಿತ್ತು ಅಂತ ಅನ್ಕೊಳ್ಳಿ ಇವರು ಬನಾನಾ ಕೊಟ್ಟಾಗ. ಆ್ಯಂಡ್ ಎಲ್ಲಾರನ್ನೂ ನೋಡ್ಬೇಕಾದ್ರೇನೆ ಕನಕದಾಸರನ್ನು ಕರೀತಾರಂತೆ. ಅವ್ರಿಗೆ ಬಾಳೆಹಣ್ಣು ಕೊಟ್ಬಿಟ್ಟು ಕೇಳ್ತಾರಂತೆ, ನೀನು ತಿನ್ನಪ್ಪ ಇದನ್ನ ಅಂತ. ಬಟ್ ಫಿಲಮಲ್ಲಿ ಏನ್ ತೋರಿಸ್ತಾನೆ ಗೊತ್ತಾ, ತುಂಬಾ ಕಡೆ ತಿರುಗ್ಬಿಡ್ತಾರೆ ಕನಕದಾಸರು, ಎಲ್ಲಿ ತಿರುಗಿದ್ರು ಅವ್ರಿಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಏನೋ ತೋರಿಸ್ತಾರೆ. ಬಟ್ here ಆ ಥರ ಮಸಾಲ ಇಲ್ಲ. ಕನಕದಾಸರು ಸ್ಟ್ರೈಟ್ ಅವೇ ಅಲ್ಲೇ ಹೇಳ್ಬಿಡ್ತಾರಂತೆ, ಹಾಲಲ್ಲೇನೆ when he receives the banana ಅಲ್ಲೇ ಹೇಳ್ತಾರಂತೆ. One reason why he do ಅದನ್ನ ತಿನ್ನಲ್ಲ ಅಂದ್ರೆ, ಯಾರೂ ನೋಡದೇ ಇರೋ ಜಾಗ, ಯಾರೂ ಇಲ್ಲದೆ ಇರೋ ಜಾಗದಲ್ಲಿ ತಿಂದ್ಬಿಟ್ಟು ಬಾ ಅಂತ ಹೇಳ್ತಾ ಇದ್ದೀರಲ್ಲ, ಯಾರೂ ಇಲ್ಲದೆ ಇರೋ ಜಾಗ ಇಲ್ವೇ ಇಲ್ಲ. ಯಾಕಂದ್ರೆ ಭಗವಂತ ಸರ್ವರ್ಥ ವ್ಯಾಪ್ತ, ಎಲ್ಲ ಕಡೆ ಇದ್ದಾನೆ ಭಗವಂತ. ಆ ಭಗವಂತ ಹೊರಗಡೆನೂ ಇದ್ದಾನೆ, ಅಟ್ the same time ಒಳಗಡೆನೂ ಇದ್ದಾನೆ. ನಾನು ಆಸ್ I already told, ಒಳಗಡೆ ಇವಾಗ ಒಂದು ಶರ್ಟ್ ಹಾಕೊಂಡಿರ್ತೀರಾ ಮೈ ಮೇಲೆ, you raise your hand, ಅವಾಗ ಏನಾಗುತ್ತೆ, ಶರ್ಟ್ ಕೂಡ ಅದು ರೈಸ್ ಆಗುತ್ತಲ್ವಾ? ಅವಾಗ ಏನು ಅನ್ಸುತ್ತೆ ನೋಡೋರ್ಗೆ, ಓ ಶರ್ಟ್ ಎತ್ತುತ್ತಾ ಇದೆ ಅಂತ. ಶರ್ಟ್ ಎತ್ತುತ್ತಾ ಇಲ್ಲ, ನಿಮ್ಮ ಕೈಯನ್ನು ನೀವು ಎತ್ತಿದ್ದಕ್ಕೆ ತಾನೇ ಶರ್ಟು ಜೊತೆಲಿ ಎತ್ತುತ್ತಾ ಇರೋದು. ಅದರ್ವೈಸ್ ಶರ್ಟ್ ಮಾತ್ರ ಹೆಂಗೆ ಎತ್ತಕ್ಕೆ ಸಾಧ್ಯ? ಅದೇ ಥರ ಒಳಗಡೆ ಭಗವಂತ ಇದ್ದು ನಡೆಸಿದ್ರೆ ಜಯಂತ ನಡೀತಾನೆ, ಜಯಂತ ನಡೆದ ಮೇಲೆ ಆ ಜೀವಿ ನಡೆಯುತ್ತೆ. ಆ ರೀತಿ everything is controlled by Lord. ಒಳಗಡೆ ಹೊರಗಡೆ ಎಲ್ಲ ಕಡೆ ಭಗವಂತ ಇರೋದ್ರಿಂದ ಯಾರೂ ಇಲ್ಲದೆ ಇರೋ ಜಾಗ, ನೀವೇ ಹೇಳಿದ್ದೀರಾ ಇದನ್ನ, these teachings ನಾನೆಲ್ಲೋ ಹೊರಗಡೆಯಿಂದ ಮಾಡಿರೋದಲ್ಲ, ನೀವು ಪಾಠ ಮಾಡಿರೋದನ್ನೇ ನಾನು ಕೇಳಿರೋದು. ಹಾಗಾಗಿ ಯಾರೂ ಇಲ್ಲದೆ ಇರೋ ಜಾಗ ನನಗೆ ಸಿಕ್ಕಲ್ಲ. This is first point. ನಾನು ತಿನ್ನಕ್ಕಾಗಲ್ಲ. ಹೋಗ್ಲಿ, if I take it as ಯಾರೂ ಇಲ್ಲದೆ ಇರೋ ಜಾಗ ಅಂದರೆ ದೇವ್ರಿಲ್ದೇ ಇರೋ ಜಾಗ ಅಂತ ಅಲ್ಲಪ್ಪ ನಾನು ಹೇಳಿದ್ದು, ಭಗವಂತ ಇಲ್ಲದೆ ಇರೋ ಜಾಗ ಅಂತ ಅಲ್ಲ ಹೇಳಿದ್ದು, ಮನುಷ್ಯರು ಇಲ್ಲದೆ ಇರೋ ಜಾಗ ನೋಡ್ಕೊಂಡು ತಿನ್ಕೊಂಬಾ ಅಂತ ಏನಾದರೂ ನೀವು ಸೆಕೆಂಡ್ ಕರೆಕ್ಷನ್ ಕೊಟ್ರಿ ಅಂದರೆ ಆಗ್ಲೂ ಕೂಡ ಆಗಲ್ಲ. ಯಾಕಂದರೆ ಬೀಯಿಂಗ್ ದಶಮಿ ಟುಡೇ, ಹರಿವಾಸರ ಅಂತ ಒಂದಿರುತ್ತೆ. ಓಕೆ, ಅದು ಪಂಚಾಂಗದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ದಶಮಿ ಇವತ್ತು ರಾತ್ರಿ ಹರಿವಾಸರ ರಾತ್ರಿ 8:30ಯಿಂದ ಅಂತ ಹಾಕಿದ್ರು ಅಂತಂದರೆ 8:30 ಒಳಗಡೆನೆ ನಾವು ಫಲಹಾರ ತಿನ್ಬಿಡ್ಬೇಕು. 8:30 ಮೇಲೆ ನಾನು ಏನೂ ತಿನ್ನಂಗಿಲ್ಲ, ಯಾಕಂದರೆ 8:30 ಮೇಲೆ ಏಕಾದಶಿ ಸ್ಟಾರ್ಟ್ ಆಗಾಯಿತು, ಉಪವಾಸ ಇರಬೇಕು. ಅದಕ್ಕೆ ಅವ್ರು ಹೇಳ್ತಾರಂತೆ, ಈಗ ನೀವು ಯಾವ ಟೈಮಿಗೆ ನನಗೆ ಬನಾನ ಕೊಟ್ಟಿದ್ದೀರಲ್ಲ, ಹರಿವಾಸರ ಶುರುವಾಗಾಯಿತು, ಹಾಗಾಗಿ ನಾನು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳ್ತಾರಂತೆ. He gives two reasons. One reason, ಭಗವಂತ ಇಲ್ದಂಗೆ ಯಾವ ಪ್ಲೇಸ್ಗಳು ಇಲ್ಲ, ಹಾಗಾಗಿ ನಾನು ಏನೂ ಎಲ್ಲೂ ತಿನ್ನೋಕ್ಕಾಗೋದಿಲ್ಲ ಅದನ್ನು. ಎರಡನೇದು, ಭಗವಂತ ಇರ್ತಾನೆ, ಆದರೆ ಮನುಷ್ಯರು ಇಲ್ಲದೆ ಇರೋ ಜಾಗದಲ್ಲಿ ತಿನ್ನು ಅಂದರೂ ಕೂಡ this is not the time where I can honour the banana, ಯಾಕಂದರೆ ಹರಿವಾಸರ ಅನ್ನುವಂಥದ್ದು ಶುರು ಆಗಿಬಿಟ್ಟಿದೆ, ಅಂದರೆ ಏಕಾದಶಿ ಆಲ್ರೆಡಿ ಬಿಗನ್ ಶುರುವಾಗಿದೆ, ಹಾಗಾಗಿ ನಾನು ತಿನ್ನಂಗಿಲ್ಲ ಇದನ್ನ ಅಂತ ಎರಡು ರೀಸನ್ ಕೊಡ್ತಾರಂತೆ. ಬಟ್ ಈ ರೀಸನ್ನು, ಈ ಸ್ಕಾಲರ್ಲಿ ರೀಸನ್ ಏನು ಕೊಡ್ತಾ ಇದ್ದಾರೆ ಅಂದರೆ ಏಕಾದಶಿ ಶುರುವಾಗ್ಬಿಟ್ಟಿದೆ ಯಾಕಂದರೆ ಹರಿವಾಸರ ಇದಾಗಿದೆ ಅಂತ ಹೇಳ್ತಾ ಇರೋದು. They are also scholars, banana ತಿನ್ಕೊಂಡು ಬಂದವರು ಹಳ್ಳಿಯಿಂದ ಹೊರಗಡೆ ಹೋಗಿ, ಹಾಗಾದ್ರೆ ಅವ್ರಿಗೆ ಗೊತ್ತಿರಲಿಲ್ವಾ ಹರಿವಾಸರ ಇತ್ತು ಅಂತ? ಆದರೆ ಅವರು ಹೊರಗಡೆಯಿಂದ ತೋರಿಸ್ಕೊಳಕ್ ಮಾತ್ರ ಸ್ಕಾಲರ್ಲಿ ರೂಪದಲ್ಲಿದ್ದರು, ಒಳಗಡೆ ಯಾವುದನ್ನು ಸಿಸ್ಟಮ್ಯಾಟಿಕ್ ಆಗಿ ಫಾಲೋ ಮಾಡ್ತಿರ್ಲಿಲ್ಲ ಅಂತ ಅವ್ರಿಗೆ ಗೊತ್ತಾಗ್ಸಿದ್ರು ವ್ಯಾಸರಾಜರು ಇಂಡೈರೆಕ್ಟ್ ಆಗಿ. ಆಗ ಅವ್ರಿಗೆ ತುಂಬ ಬೇಜಾರಾಯ್ತಂತೆ, ಛೇ ಕನಕದಾಸ ತಿಳ್ಕೊಂಡ್ರು ಅಷ್ಟು ನಾವು ತಿಳ್ಕೊಂಡಿಲ್ವಲ್ಲಪ್ಪ ಅಂತ ಅವ್ರಿಗೆ ಬೇಜಾರಾಗಿ ನೆಕ್ಸ್ಟ್ ಟೈಮು ಸಿಸ್ಟಮ್ಯಾಟಿಕ್ ಆಗಿ ಎಲ್ಲಾನು ಫಾಲೋ ಮಾಡಬೇಕು, ಇಲ್ಲದೆ ಇದ್ರೆ ತುಂಬ ಯಾರಿನ ಮುಂದೆನೂ ಮಾನ ಹೋಗೋದು ಬೇಕಾಗಿಲ್ಲ, ಬಟ್ ನಮ್ಮ ಓನ್ ಪ್ರೋಗ್ರೆಸ್ ಆಗಲ್ಲ, spiritually we don't get progress. So ಹಾಗೆ ಬೇರೆಯವ್ರಿಗೆ ಗೊತ್ತಾಗೋದನ್ನು ತೋರಿಸ್ಕೊಂಡು ನಾಲ್ಕು ಜನದ ಎದುರುಗಡೆ we can get good name, fame, but ಒಳಗಡೆಯಿಂದ ನಾನು ಬೇರೆ ಥರ ಇದ್ದೆ ಅಂತಂದರೆ my own progress won't happen. ಇವತ್ತು ಜನ ನಾಲ್ಕು ಜನ ಓ ವೆರಿ ಗುಡ್ ಅಂತ ಹೇಳೋ ಅಂಥವ್ರು they don't come Till the end of my life ಕೂಡ. ಅಲ್ಲೂ ಬರಲ್ಲ ಅವರು, ಅವ್ರು ಯಾವತ್ತೋ ಒಂದಿನ ಸಿಗ್ತಾರೆ, ಹೇಳ್ತಾರೆ, ಹೊಟ್ಟೋಗ್ತಾರೆ. ಬಟ್ ನೆಕ್ಸ್ಟ್ ಲೈಫ್ ಕೂಡ ಲೀಡ್ ಮಾಡಬೇಕಾಗಿರೋದು ನಾನೇ ಅಲ್ವಾ? So I must be that careful. ಹೆಂಗಿರಬೇಕು ನಾನು, ಯಾವ ಥರ ಇರಬೇಕು, ಬೇರೆಯವ್ರಿಗೋಸ್ಕರ ಬದುಕಬೇಕಾ, ನನ್ನ ಓನ್ ಪ್ರೋಗ್ರೆಸ್ಗೋಸ್ಕರ ನಾನು ಗಮನ ಇಟ್ಕೊಂಡು ಮಾಡಬೇಕಾ? All these points I have to consider. ಅದನ್ನು ಮಾಡಿದಾಗ ಏನಾಗುತ್ತೆ, we will start avoiding these mistakes. ತುಂಬ ಸರಿ ಏನು ಮಾಡ್ತೀವಿ ನಾವು ಅಂದರೆ, ಸೊಸೈಟಿ ಏನು ಅನ್ಕೊಳುತ್ತೋ ಏನೋ, ಅವ್ರಿಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅನ್ನೋರ್ ಥರ. ಬಟ್ ನೋ, ಸೊಸೈಟಿ ಇವತ್ತಲ್ಲ ನಾಳೆ ನಮ್ಮನ್ನು ಬಿಟ್ಟು ಹೋಗುತ್ತೆ. ಆದರೆ ಎಂಡ್ ರಿಸಲ್ಟ್ ಕೊಡೋನು ಯಾರು? ಭಗವಂತ. ಅದ್ರ ಪ್ರಕಾರ ನಾನು ನಡ್ಕೋತಾ ಇದ್ದೀನ. This cautiousness we have to always, we have to follow. So sometimes ತಿಲ್ಕ ಎಲ್ಲ ಇಟ್ಕೋಬೇಕು ಅಂತ ದೇಸೆ. ಬಟ್ ಏನಂತಾರೆ, ಅಯ್ಯೋ ಇದನ್ನ ಇಟ್ಕೊಂಡು ಹೋದರೆ ಭಗವಾನ್ ಹೆಂಗೆ ನೋಡ್ತಾರಪ್ಪ, ಏನಂತಾರೋ ಏನೋ, ಏನು ಅನ್ಕೋತಾರೋ ಏನೋ, ಬೇರೆ ಫ್ರೆಂಡ್ಸ್ ಎಲ್ಲ ಟೀಸ್ ಮಾಡ್ತಾರೋ ಏನೋ, ಆ ಥರ. ಬಟ್ ಅದ್ರದ್ದು ಇನ್ನೊಂದು ಏನು ಗೊತ್ತಾ, ನೀರಲ್ಲಾದ್ರೂ ಇಟ್ಕೊಂಡು ಹೋಗಬೇಕು ಅಂತಾರೆ ಊರ್ಧ್ವ ಪುಂಡ್ರ. ಊರ್ಧ್ವ ಪುಂಡ್ರ ಇಟ್ಕೊಂಡಿಲ್ಲ ಅಂತಂದರೆ ಅದು ಲೈಕ್ ದೇಹ is like a dead body ಅಂತ ಹೇಳ್ತಾರೆ, ತಿಲ್ಕ ಏನೂ ಇಲ್ಲ ಅಂತಂದರೆ. ಸೊ ಆ ಲೆವೆಲ್ಗಾದ್ರೂ ಕಾಂಪ್ರಮೈಸ್, ಅಟ್ಲೀಸ್ಟ್ ಆ ಲೆವೆಲಲ್ಲಿ ನಾವು ಇಟ್ಕೋಬೇಕು ಅಂತ ಅದನ್ನು. ಬಟ್ ನಾವೇನು ಗೊತ್ತಾ, ತುಂಬ ಸರಿ ಏನು ಮಾಡ್ತೀವಿ ಅಂದರೆ, ಬೇರೆಯವ್ರಿಗೆ ಏನು ಅನ್ಸುತ್ತೋ ಏನೋ, ಹೆಂಗೆ ಅಂತಾರೋ ಏನೋ. See, for myself I tell, ಇದು ಕುಂಕುಮ ಇಟ್ಕೊಂಡಿದ್ದೀನಿ ಅಲ್ವಾ, I don't use bindi. ನನಗೇ ಗೊತ್ತಾಗಲ್ಲ, ಎಷ್ಟೋ ವರ್ಷಗಳಿಂದ ನಾನು ಮಾಡ್ಕೊಂಬಂದಿದ್ದೀನಿ. Very rarely if I go to the function, ಏ ಏನಿದು ನೀನು ಬೊಟ್ಟೆ ಇಟ್ಕೊಳಲ್ವಾ, ಕುಂಕುಮನೇ ಇಟ್ಕೊಳೋದ, ನೀನು ಯಾವಾಗ್ಲೂ ಯೂಸೇ ಮಾಡಲ್ವಾ ಬೊಟ್ಟು. ನನಗೆ ಆಶ್ಚರ್ಯ, ಜನಕ್ಕೆ ಹೆಂಗೆ ಐಡೆಂಟಿಫೈ ಮಾಡ್ತಾ ಇದ್ದಾರೆ ಅಂತ. ನಾವೇ ಐಡೆಂಟಿಫೈ ಮಾಡ್ಕೊಂಡಿಲ್ಲ, but they will see to it. ಈ ಸ್ಮಾಲ್ ಸ್ಮಾಲ್ ಇದನ್ನೆಲ್ಲ ಅವ್ರು ಕಂಡುಹಿಡಿತಾರೆ. ನಾನು ಹೇಳಿದೆ ಇಲ್ಲ, ಯೂಸ್ ಮಾಡಲ್ಲ. ಹೇಗೂ ಭಗವಂತನ ಪ್ರಸಾದ ತುಂಬ ಕಡೆ ಬರ್ತಾ ಇರುತ್ತೆ. ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ, ತಿರುಮಲ ಪದ್ಮಾವತಿಗೆ ಹೋದರೆ ಒಬ್ಬ ಕುಂಕುಮ ಕೊಡ್ತಾರೆ, ಎಲ್ಲೇ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದ್ರು will get ಕುಂಕುಮ. ಇಟ್ಕೊಂಡ್ರೆ ಆಯ್ತಲ್ಲ ಆರಾಮಾಗಿ, ದೇವಿದು ಪ್ರಸಾದ ಮೈ ಮೇಲೆ ಇದ್ದಂಗೆ ಆಗುತ್ತಲ್ಲ. ಸೊ ಬಿಂದಿ ಎಲ್ಲ ವೈ ಅನ್ನೆಸೆಸರಿಲಿ ಅಂತ I just avoid. But ಅವ್ರಿಗೆ ಅದು ಆಶ್ಚರ್ಯವಾಗಿ ಕಾಣುತ್ತೆ, ನನಗೆ ಆಶ್ಚರ್ಯವಾಗಿ ಕಾಣಲ್ಲ. ಬಟ್ ಅವ್ರಿಗೆ ಆಶ್ಚರ್ಯ ಕಾಣುತ್ತೆ ಅಂದ್ಬಿಟ್ಟು ನಾವು ಅದನ್ನು ಚೇಂಜ್ ಮಾಡ್ಕೊಳಲ್ಲ. So it is like that, okay. ಆ ಥರ ಸ್ಮಾಲ್ ಸ್ಮಾಲ್ ಇದರಲ್ಲಿ ಡಿಟರ್ಮಿನೇಷನ್ ಇರಬೇಕು ನಮ್ಮದು, ಪುಟ್ ಪುಟ್ ಇದರಲ್ಲಿ. ಸೊ ಇವಾಗ ಮನೇಲೇನೋ ಮಾಡ್ತಾ ಇದ್ದೀರಾ, ಕರಾಗ್ರೆ ವಸತೆ ಲಕ್ಷ್ಮಿ, ನಾಳೆ ದಿನ ಇನ್ನೆಲ್ಲೋ ಕ್ಯಾಂಪ್ಗಳಿಗೆ ಹೋಗ್ತೀರಾ, 1 2 3 days NSS ಇರುತ್ತೆ, NCC ಇರುತ್ತೆ, 1 ವೀಕ್ ಕ್ಯಾಂಪ್ ಇರುತ್ತೆ. ಅಲ್ಲಿ ನಾನು ಹೇಳಿದ್ರೆ ಹೇಗೆ, ಪಕ್ಕದವ್ರು ಯಾರಾದರೂ ಟೀಸ್ ಮಾಡಿದ್ರೆ ನನಗೆ ಕರಾಗ್ರೆ ವಸತೆ ಲಕ್ಷ್ಮಿ ಹೇಳ್ತಾ ಇದ್ರೆ ಪಕ್ಕದವ್ನು ಟೀಸ್ ಮಾಡಿದ್ರೆ ಏನೋ ಇನ್ನ ಯಾವ ಕಾಲದಲ್ಲಿ ಇದೆಯಾ ಅಂತಾರ, ಅಜ್ಜಿ ತಾತನ ಕಾಲದ ಥರ ಮಾಡ್ತಾ ಕೂತಿದ್ಯಾ ಅಂತ ಹೇಳ್ತಾರೆ ಅಂದ್ಬಿಟ್ಟು ಬಿಟ್ಬಿಡೋದು ಅವಾಗ ರಿಚುವಲ್ಲು. ಸೊ ಆ ಥರ ಎಲ್ಲ we should not do that. So ಯಾಕಂದರೆ this is for my ultimate benefit. ಏನು ಮಾಡ್ತೀವೋ ನಾವು spiritual, it is all practical applicant ಮಾಡ್ತಾ ಇರೋದು, not like a theory. See, history ಓದ್ತೀರಾ, ಜಿಯೋಗ್ರಫಿ ಓದ್ತೀರಾ, ಅಥವಾ any related topics, that we will end by 10th standard. ಆಮೇಲೆ ಅಷ್ಟು ಓದಿದ್ದೇ ಬಂತು ಸುಮ್ಮನೆ. ಆಮೇಲೆ ನಾನು ಆರ್ಟ್ಸ್ ತೊಗೊಂಡ್ರೆ ಹಿಸ್ಟ್ರಿ ಯೂಸು, ಆರ್ಟ್ಸ್ ತೊಗೊಂಡಿಲ್ಲ ಸೈನ್ಸ್ ತೊಗೊಂಡಿಲ್ಲ ಅಂದರೆ whatever I studied from first standard to 10th standard history Govinda, ಸುಮ್ಮನೆ ಏನು ಯೂಸೇ ಇಲ್ಲ ಅದು ಹಾಗೆ. But this is the ಪ್ರಾಕ್ಟಿಕಲ್ ಆಗಿ ಡೇ ಟು ಡೇ ಲೈಫಲ್ಲಿ ನಾನು ಅಪ್ಲೈ ಮಾಡೋದನ್ನು ನಾವು ಹೇಳ್ಕೊಡೋದಲ್ವಾ? Whatever the book I teach, ನಾಳೆ ಕ್ಲಾಸಲ್ಲಿ ಏನು ಬರುತ್ತೆ ನಮ್ಮದು ಸಂಡೇ ಕ್ಲಾಸಲ್ಲಿ, ಡೈಲಿ ಪ್ರಾಕ್ಟಿಕಲಾಗಿ ನಾವು ಅಪ್ಲೈ ಮಾಡುವಂಥದ್ದು. ಅದನ್ನು ಮಾಡಬೇಕಾದ್ರೆ ಅಷ್ಟು ಶ್ರದ್ಧೆ, ಇಂಟ್ರೆಸ್ಟು ಅನ್ನೋವಂಥದ್ದು ಇರಬೇಕು, ಆಯಿತಾ? It is not like ಏನೋ ಕಲ್ತಿದ್ದೀನಿ ಕಲ್ತಿಲ್ಲ ಅನ್ನೋ ಥರ. ಡೈಲಿ ಶ್ಲೋಕಾಸ್ ನಾನು ದಿನ ಅಷ್ಟನ್ನು ಕಲ್ತು ಬಿಟ್ಟಿದ್ದೆ ಅಂದರೆ ನನಗೆ ಗೊತ್ತಿರುತ್ತೆ ನಾನು ಎಲ್ಲಿ ತನಕ ಹೇಳ್ತಾ ಇದ್ದೀನಿ ಅದನ್ನು ಅಂತ, ಅಲ್ವಾ? It is as simple as that. ಎಲ್ಲಿ ತನಕ ಮಾಡ್ತಾ ಇದ್ದೀನಿ ಹಾಗಾದರೆ? ದೀಪ ಹಚ್ಚೋ ತನಕ ಏನಾದರೂ ನಾನು ಡೈಲಿ ಮಾಡ್ತಾ ಇದ್ದೀನಿ ಅಂದರೆ ಆ ಡೆಫಿನೆಟಾಗಿ ಕವರ್ ಆಗಿರಲೇಬೇಕಲ್ವಾ ಅದು? ಅದು ಕವರ್ ಆಗದೇ ಇದ್ದರೆ how can I say that practice ಮಾಡ್ತಿರ್ಲಿಲ್ಲ ನಾನು ಅದನ್ನು. ಹಾಗಾದರೆ ಅದು ಕವರ್ ಆಗಿದೆ. ಇಲ್ಲ ಅಂದರೆ ಹೇಳಕ್ಕೆ ಬರ್ತಿಲ್ಲ ಅಂದರೆ ಯಾವುದು ಪ್ರಾಕ್ಟೀಸೇ ಮಾಡ್ತಿಲ್ಲ ಅಂತ. ಓಕೆ, ಬಟ್ ಮಾಡಬೇಕು ಆ ಥರ ಹಾಗೆ. You know these ಈ small small sensitive things you have to, ಅದನ್ನು ಮಾಡ್ತಾ ಇದ್ದಾಗ ಏನಾಗುತ್ತೆ ಗೊತ್ತಾ, ಆ ಚಾಲೆಂಜಸ್ ತಗೊಳೋ ಅಂಥದ್ದು ಬೆಳೀತಾ ಹೋಗುತ್ತೆ. ಅದು ಎಲ್ಲಿ ಹೆಲ್ಪ್ ಮಾಡುತ್ತೆ ಅಂದರೆ when you take the decision, life decision ಏನು ತಗೋತೀವಲ್ಲ, 11thಲ್ಲಿ ಏನು ತಗೋಬೇಕು ಅದು ತುಂಬ ಪಕ್ಕಾ ಪ್ಲ್ಯಾನ್ ಮಾಡೇ ತಗೋತೀರಾ. ಯಾಕಂದರೆ ಇಲ್ಲಿ ನೀವು ಸಿಸ್ಟಮ್ಯಾಟಿಕ್ ಆಗಿದ್ದರೆ, don't think ಎರಡನ್ನೂ ತುಂಬ ಸಪ್ರೇಟಾಗಿ ನೋಡಬೇಡಿ, ಎರಡೂ is not separate, ಇದು ಒಂದೇನೇ ಇದು ಆ್ಯಕ್ಚುಲಿ. ಸೊ ಒಂದೇನೇ, ಇಲ್ಲಿ ನೀವು ಸಿನ್ಸಿಯರ್ ಆಗಿದ್ರಿ ಎಲ್ಲಿ ಅಂದರೆ ಅಲ್ಲಿ ಡಿಸಿಷನ್ಸ್ ತೊಗೊಳೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ. That is how it is. That ಅದಾಗಂತ trust me. So I will give the example of my son ಅಲ್ವಾ, ನಾನು ಹೇಳ್ತಾ ಇದ್ದಿದ್ದು from his second standard he started, ಅಗ್ರಿಕಲ್ಚರೇ ಬೇಕು ನನಗೆ, I take that, I take that, I want to become agricultural scientist ಅಂತಲೇ ಅವನು ಅಂತ ಇದ್ದಿದ್ದು. ನಾವು ಇವನೇನೋ ಚಿಕ್ಕ ಹುಡುಗ ಏನೋ ಅಂತ ಇದ್ದಾನೆ, we just neglected him. ಆಮೇಲೆ when he came for 11th standard, ಮ್ಯಾಥ್ಸೇ ತೊಗೊಂಡ್ಲಿಲ್ಲ, ಯಾಕಂದರೆ ಇಂಜಿನಿಯರಿಂಗ್ ಕೊಡಿಸ್ಬಿಡ್ತಾರೆ ಅಂತ ಮ್ಯಾಥ್ಸ್ ತೊಗೊಂಡಿಲ್ಲ. So he left maths because agriculture maths is not required. ಆಮೇಲೆ only PCB he took. ಅದನ್ನು ತೊಗೊಂಡಾಗಲೂ ಕೂಡ ಹೇಳ್ತಾ ಇದ್ದ, ICAR ಬರೀತೀನಿ, ಅದರಿಂದ ಆಗುತ್ತೆ ಅದರಿಂದ ಆಗುತ್ತೆ. He did not go for any other competitive exam, ಕೋರ್ಸ್ಗಳಿಗೆ ಹೋಗಲಿಲ್ಲ ಅವನು. I sent him for some free course, RSS ಅವರು ABVP ಅವ್ರು ಮಾಡ್ತಾ ಇದ್ದಿದ್ದು, 15 days ಕೋರ್ಸಿಗೆ ಕಳಿಸ್ದೆ ಅಷ್ಟೇ, ಹೋಗು ಸ್ವಲ್ಪ ಎಕ್ಸ್ಪೋಜರ್ ಸಿಕ್ಕತ್ತೆ ಅಂತ. So he got into that and ಅಷ್ಟು ಸಿನ್ಸಿಯರ್ ಆಗಿ ಓದ್ತಾ ಇದ್ದಿದ್ದು. 2 months it got delayed all his ಇದೆಲ್ಲ ಆಗೋದಕ್ಕೆ, ಕೌನ್ಸಿಲಿಂಗ್ ICARದು CETದು. But still he could make up 8.75 ಬಂತು 10ಗೆ CGPA for first year. Only ಮೇನ್ಸಲ್ಲಿ, extra match ಆಗಿಲ್ಲ. ಎಕ್ಸ್ಟ್ರಾ ಆದರೆ I think it may come to 9. So that is the level of their determination. ಅರ್ಥ ಆಯ್ತಾ? ನಾವೇನು ಮಾಡಲ್ಲ, ನಾವೇನು ಹೇಳ್ಕೊಟ್ಟಿಲ್ಲ, ನಾನೇನು ಜಾಸ್ತಿ ಇದು ಮಾಡಿಲ್ಲ, ಬಟ್ ಆ ಡಿಟರ್ಮಿನೇಷನ್ ಅನ್ನೋದು ಏನು ತಗೊಂತೀರಲ್ಲ, ಆ ಡಿಸಿಷನ್ ಮೇಕಿಂಗ್ ಅನ್ನೋವಂಥದ್ದು ನಿಮಗೆ ಬರುತ್ತೆ when you practice this. See, from the second standard he used to sit with his father while doing the ಸಂಧ್ಯಾ ವಂದನೆ. ಅವ್ರು ಮಾಡ್ತಾ ಇದ್ರೆ ಇವನು ಇಮಿಟೇಟ್ ಮಾಡೋದು, ಆಚಮನ ಮಾಡೋದ್ರಿಂದ ಮತ್ತೊಂದು ಇನ್ನೊಂದು. As I told you no Arya, ನಿನ್ನ ತಂಗಿಗೆ ಮಾಡಿಸೋ ಆ practice when he was as old as your sister ಅಲ್ವಾ, ಒಂದೊಂದು ತುತ್ತು ತಿನ್ನಿಸ್ಬೇಕಾದ್ರೂ ಒಂದೊಂದು ಶ್ಲೋಕ ಹೇಳಬೇಕು, ಅಲ್ದಿದ್ರೆ ಅವ್ನ ಬಾಯೇ ಓಪನ್ ಮಾಡ್ತಾ ಇರಲಿಲ್ಲ ಒಂದೊಂದು ಶ್ಲೋಕ. ಆ್ಯಂಡ್ ಆ ಶ್ಲೋಕನ ನಾವು ರಿಪೀಟ್ ಮಾಡಿದ್ರೆ ಅವ್ನಿಗೆ ಗೊತ್ತಾಗ್ಬಿಡ್ತಾ ಇತ್ತು ನಾವು ಬೇರೆದು ಹೇಳ್ತಾ ರಿಪೀಟ್ ಮಾಡ್ತಾ ಇದ್ದೀವಿ ಅಂತ. ಇನ್ನೊಂದು, ಅಯ್ಯೋ ಎಷ್ಟು ಕಲ್ತು ಬಿಟ್ಟಿದ್ನೋ, ಎಷ್ಟು ಹೇಳ್ತಾ ಇದ್ನೋ ಆ ಥರ. So we used to feed him in that way. And when he was a very small boy like your sister, ಅವನ್ನ ಮಲಗಿಸ್ಬಿಟ್ಟು ಮೇಲ್ಗಡೆ ಹಗ್ಗ ಕಟ್ಬಿಟ್ಟು ಇದನ್ನು ಕ್ಲಿಪ್ಪೆಲ್ಲ ಹಾಕಿ ಬುಕ್ಸನ್ನೆಲ್ಲ ನೇತು ಹಾಕ್ತಾ ಇದ್ವಿ. ಅದನ್ನು ನರೇಟ್ ಮಾಡೋದು, ಮಹಾಭಾರತದ್ದು, ರಾಮಾಯಣದ್ದು, ಅದು ಇದು ಅಂತ. ಸೊ ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಅದನ್ನು ಹೇಳ್ಬೇಕು ನಾವು. ಸ್ಟೋರಿ ಹೇಳ್ತಾ ಇದ್ದರೆ ಅದನ್ನೇ ಅದೇ ಕ್ಯಾರೆಕ್ಟರ್ ಥರನೇ ಕಣ್ಣು ಮಾಡೋದು ಎಲ್ಲ ಮಾಡ್ತಾ ಇದ್ದ. ಸೊ ಹಾಗೆ ಬೆಳೆಸ್ಕೊಂಡು ಬಂದಿದ್ದು. We never gave him the exposure of television. ಅವಾಗ ಬಿಡು ಮೊಬೈಲ್ ಇರಲಿಲ್ಲ, ಸ್ಮಾರ್ಟ್ ಫೋನ್ಸ್ ಎಲ್ಲ ಅಷ್ಟೊಂದು ಇದಕ್ಕೆ ಬಂದಿರಲಿಲ್ಲ. ಬಟ್ ಟೆಲಿವಿಷನ್ದು ಕೊಡಲಿಲ್ಲ, ಲ್ಯಾಪ್ಟಾಪದ್ದು ಕೊಡಲಿಲ್ಲ, PCದು ಕೊಡಲಿಲ್ಲ exposure. So he was very happy in whatever he got. Book, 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 book. He used to read a lot. ತುಂಬ ಬೋರ್ ಹೊಡಿತು ಅಂದರೆ ಇನ್ನೇನು ಮಾಡೋದು, ಬುಕ್ಕು. ಇವ್ರ ಸ್ಕೂಲಲ್ಲಿ ಹೋಮ್ವರ್ಕ್ಗಳು ಕೊಡ್ತಾ ಇರಲಿಲ್ಲ, ಎಲ್ಲ ಮನೆಗೆ ಬಂದಮೇಲೆ ಅಷ್ಟೇ. ನೀವು ಯಾಕೆ ತಲೆ ಕೆಡಿಸ್ಕೋತೀರಾ, we will take care of them ಅಂತ ಹೇಳಿ no homeworks, no worksheets, nothing was there. When he comes back from the school, free ಅಷ್ಟೇ. ಸೊ ಆ ಥರ till 12th standard they were like that. ಹಾಗೆ ಇತ್ತು ಆ ಸ್ಕೂಲೇ, ಹಂಗಿದ್ದು. ಸೊ ಹಾಗಾಗಿ ಏನು ಮನೆಗೆ ಬಂದಮೇಲೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೇನು ಮಾಡೋದು, ಓದೋದು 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 ಓದೋದು, ಅಥವಾ ಶ್ಲೋಕ ಕೇಳೋದು, ಅದನ್ನು ಕಲ್ತು ಬಿಡೋದು, ಮಾಡಿ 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 ಸಿ ಹಿ ಅಚೀವ್ಡ್. ನಾನು ಹಾಗೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? So don't take it separately. ಇದೇನೋ ಏನಕ್ಕೂ ಯೂಸ್ ಇಲ್ಲಪ್ಪ, ಇದು ಓದೋದಕ್ಕೇನು ಯೂಸ್ ಇಲ್ಲ, ಇದರಿಂದ ನಮಗೇನಾಗುತ್ತೆ, ಲಾಭ ಏನಾಗುತ್ತೆ, ನಮಗೇನು ಮಾರ್ಕ್ಸ್ ಕೊಡ್ತಾರಾ, ಎಕ್ಸ್ಟ್ರಾ ಮಾರ್ಕ್ಸ್ ಕೊಡ್ತಾರಾ? ನೋ, ಎಕ್ಸ್ಟ್ರಾ ಮಾರ್ಕ್ಸ್ ಅವ್ರು ಕೊಡಲ್ಲ, ನಿಮಗೆ ಬರುತ್ತೆ. You get it, ನಿಮಗೆ ಬರುತ್ತೆ, ಮಾಡ್ತೀರಾ. ಸೊ ಹಾಗೆ ಅದಕ್ಕೆ ಇದನ್ನು take it seriously. Whatever we teach on Sunday classes, ಏನು ಮಾಡ್ತೀವಿ, implement it daily, day to day ಲೈಫಲ್ಲಿ ಸಿನ್ಸಿಯರಾಗಿ ಇಂಪ್ಲಿಮೆಂಟ್ ಮಾಡಿ, not by force, with love. With ಲವನ್ನು implement ಮಾಡೋಕ್ಕೆ ಶುರು ಮಾಡಿದ್ರೆ you will see the difference. ಆ ಡಿಫ್ರೆನ್ಸನ್ನು ನೀವು ನೋಡೋಕ್ಕೆ ಇದು ಮಾಡಬೇಕು. ಅಷ್ಟು ಪ್ರೀತಿಯಿಂದ ನಾನು ಹೇಳಿದ್ನಲ್ಲ, ಒಂದು ನಾಯಿ ನಮ್ಮ ಹತ್ರ ಬರಬೇಕು, ಬೀದಿ ನಾಯಿ ಅಂದ್ರೂ ಕರೆದ್ಬಿಟ್ಟು ಬಿಸ್ಕೆಟ್ ಹಾಕಬೇಕು, ಹೊಡೆದ್ರೆ ಬರುತ್ತಾ ನಮ್ಮ ಹತ್ರ? ಹಾಗೆ ಭಗವಂತ ನಮ್ಮ ಹತ್ರ ಬರಬೇಕಂದ್ರೂ ಕೂಡ ಅಷ್ಟು ಪ್ರೀತಿ ಮಾಡಬೇಕು ಭಗವಂತನ. ನಾವು ಕನಕದಾಸರ ಥರ ಪ್ರೀತಿ ಮಾಡೋಕ್ಕಾಗೋದಿಲ್ಲ, ವಿಜಯದಾಸರ ಥರ ಪ್ರೀತಿ ಮಾಡೋಕ್ಕಾಗೋದಿಲ್ಲ ನಾವು. ಬಟ್ ನಮ್ಮ ಓನ್ ಲೆವೆಲಲ್ಲಾದ್ರೂ ಇರೋ ನಾಲ್ಕು ಶ್ಲೋಕ ಹೇಳಾದರೂ ಪ್ರೀತಿ ಮಾಡೋದು ಬೇಡವೇ ಅವನನ್ನು? So we have to take it as a ಇದು, ಗೊತ್ತಾಯ್ತಾ? Be sincere in your approach, ಆಯಿತಾ? ಎಷ್ಟು ಸಣ್ಣದಾಗುತ್ತೋ ಅಷ್ಟರಲ್ಲೇ ಸಿನ್ಸಿಯರ್ ಆಗಿರ್ಬೇಕು ನಾವು. Tomorrow will see ಇದಾದಮೇಲೆ ಎಲ್ಲಿ ಹೋಗ್ತಾರೆ ವಿಜಯದಾಸರು ಅಂತ. We did with ಕನಕದಾಸರು stories. Shrikrishna ಅರ್ಪಣ ಮಸ್ತು.
ಶ್ರೀಕೃಷ್ಣ ಅರ್ಪಣಮಸ್ತು.